ಇದೀಗ ಹಿರಿಯ ನಟ ದೊಡ್ಡಣ್ಣ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ. ಒಂದು ಭಾಳ ಬೇಸರದ ಒಂದು ಸಂದರ್ಭ ಇದು. ಉಮೇಶ್ ಅವ್ರನ್ನ ನಾವು ಕಳ್ಕೊಂಡಿದ್ದೀವಿ. ನಿಮಗೂ ಕೂಡ ಭಾಳ ಹತ್ತಿರದ ಒಡನಾಟ ಇದ್ದಂಥವ್ರು. ನೀವೆಲ್ಲರೂ ಕೂಡ ನಮಗೊಂಥರ ಹೆಮ್ಮೆ. ನಮ್ಮ ಬಾಲ್ಯದ ನೆನಪುಗಳು, ನಾವು ಹೇಗೆ ಬೆಳೀತಾ ಬಂದ್ವಿ, ನಿಮ್ಮ ಸಿನಿಮಾಗಳನ್ನು ನೋಡ್ಕೊಂಡು ಬೆಳೆದಂಥವ್ರು. ಸೊ ಅದರಲ್ಲಿ ಒಂದು ಕೊಂಡಿ ಇವತ್ತು ಕಳಿಸಿದೆ ಅಂತ ಅನಿಸ್ತಿದೆ ದೊಡ್ಡಣ್ಣ ಅವರೇ.
ತುಂಬಾ ಅತ್ಯಂತ ನೋವಿನ ಸಂಗತಿ.
ನಿಜ,
ಏಕೆಂತಂತಂದ್ರೆ ಉಮೇಶ್ ಅಣ್ಣ ಅಂತಂತಂದ್ರೆ ನಗು ನಗು ಮುಖದ ಇವನು ಅಂತಂತಂದ್ರೆ ನಟ ಅಂತಂತಂದ್ರೆ ಅದು ಉಮೇಶ್ ಅಣ್ಣ ಅಂದ್ರೆ ತಪ್ಪಾಗ್ಲಾರ್ದು.
ಹೌದು, ಹ್ಞೂ,
ಏಕೆಂತಂತಂದ್ರೆ ಕಲಾವಿದರು ನಾವೆಲ್ಲ ರಾಜ್ಕುಮಾರ್ ಅವರು ಹೇಳ್ತಿದ್ದಂಗೆ ಒಂದೇ ಕುಟುಂಬದವರು, ಕಲಾವಿದರದೆಲ್ಲ ಒಂದೇ ಕುಟುಂಬ.
ಹೌದು,
ಏಕೆಂತಂದ್ರೆ ನಮ್ಮಲ್ಲಿ ಜಾತಿ ಮತ ಭೇದ ಇದಕ್ಕೆ ಅವಕಾಶನೇ ಇಲ್ಲ. ಅಣ್ಣವರು ಹೇಳ್ತಾ ಇದ್ರು, ಕಲಾವಿದರೆಲ್ಲ ಒಂದೇ ಕುಟುಂಬ, ನಾವೆಲ್ಲ ಒಂದೇ ತಾಯಿ ಮಕ್ಕಳು.
ನಿಜ.
ಹಂಗಾಗಿ ಉಮೇಶ್ ಅಣ್ಣನ ನಾನು ಪ್ರಪ್ರಥಮವಾಗಿ ಸಿನಿಮಾದಲ್ಲಿ ನೋಡಿದ್ದು ಮಕ್ಕಳ ರಾಜ್ಯ ಅಂತ ಕಣ್ರಿ, ಅದನ್ನು ಮರೆಯಕ್ಕೆ ಸಾಧ್ಯನೇ ಇಲ್ಲ. BR Pantulu ಅವ್ರ ಪಿಕ್ಚರು, ಪುಟ್ಟಣ್ಣ ಅವ್ರು ಕರ್ಕೊಂಡೋಗಿ ಅವ್ರ ಹತ್ರ ಪಾತ್ರ ಮಾಡಿಸಿದ್ರು ಅನ್ನೋ ಒಂದನ್ನ ಪತ್ರಿಕೆಗಳಲ್ಲಿ ಓದಿದ್ದೆ, ಉಮೇಶ್ ಅಣ್ಣನ ಬಾಯಲ್ಲೂ ಕೇಳಿದ್ದೆ ನಾನು.
ಹ್ಞೂ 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 ಹ್ಞೂ,
ಹಂಗಾಗಿ ಒಂದು ಹಾಡು ಬರುತ್ತೆ ಅದರಲ್ಲಿ, ಮಳೆಯೇ ಸುರಿದು ಬಾ ಅಂತ. ಅದು ಇವತ್ತೂ ನನ್ನ ತಲೆಯೊಳಗೆ ಅಚ್ಚೊತ್ತು ಬಿಟ್ಟಿದೆ. ಮಿಡ್ಲ್ ಸ್ಕೂಲ್ ಜೀವನದಲ್ಲಿ ನಾವು ನೋಡಿದ್ದು. ಅವತ್ತಿನ ಕಾಲದಲ್ಲಿ ನಮಗೆ 6 ಕಾಸು 3 ಕಾಸಿನ ಕಾಲ, ಅಂಥದ್ರಲ್ಲೂ ಸಹಿತ ಜೋಡಿಸಿ ನಾವು ಮಕ್ಕಳ ರಾಜ್ಯ ಪಿಕ್ಚರ್ ನೋಡಿದ್ವಿ.
ಹೌದು
ಆ ಮಕ್ಕಳು ಅಂತ ಬಂದಿದ ತಕ್ಷಣ ಅದರಲ್ಲಿ ನಮ್ಗೆ ಏನೋ ಒಂದು ವಿಶೇಷ ಆಸಕ್ತಿಯಿಂದ ಸಿನಿಮಾ ನೋಡಿದ್ವಿ.
ಹೌದು
ಆವತ್ತಿಂದ ಇವತ್ತಿನವರೆಗೂ ನಾವು ಉಮೇಶ್ ಅಣ್ಣನ ಜೊತೆಲಿ ಒಂದು 10-15 ಪಿಕ್ಚರ್ ಮಾಡಿದ್ದೀನಿ. ಉಮೇಶ್ ಅಣ್ಣ ಯಾವಾಗ ಸಿಕ್ಕಿದ್ರು, ಎಲ್ಲೇ ಸಿಕ್ಕಿದ್ರು, ಮನಸ್ಸಿನಲ್ಲಿ ಏನೇ ನೋವಿದ್ರು ನಗನಗ್ತಾ ಮಾತಾಡ್ತಾ ಇದ್ದಂತಹ ವ್ಯಕ್ತಿ ಯಾರಾದರೂ ಇದ್ರೆ ನಮ್ಮ ಕಲಾವಿದರಲ್ಲಿ ಉಮೇಶ್ ಅಣ್ಣ ಅಂತ ಹೇಳ್ಬೇಕನ್ರಿ. ಪಾಪ ಉಮೇಶ್ ಅಣ್ಣ ಕಲ್ಮಶನೇ ಇಲ್ಲದೆ ಜೀವ.
ಹೌದು ಹೌದು ಹೌದು. ಈ ಆಂಗಿಕ ಅಭಿನಯ ಅಂತ ಬಂದಾಗ ದೊಡ್ಡಣ್ಣವರೇ, ಈಗ ನೀವು ಇರ್ಬೋದು, ಅವರು ನಿಮ್ಮ ಬಾಡಿ ಲ್ಯಾಂಗ್ವೇಜ್, ನಿಮ್ಮ ಆ ಒಂದು ಶೈಲಿ, ಮಾತನಾಡುವಂಥ ಶೈಲಿ, ಉಮೇಶ್ ಅವರು ಕೂಡ ಅಷ್ಟೇ. ಸೊ ಅದರಲ್ಲಿ ನೀವು ಮನೆ ಗೆಲ್ತಾ ಇದ್ರಿ ಅಂತ, ಎಲ್ಲೊಂದು ಕಡೆ ನೀವು ನಟಿಸ್ತಾ ಇದ್ರಿ ಅಂತ ನಮ್ಗೆ ಯಾವತ್ತೂ ಅನಿಸೇ ಇಲ್ಲ. ನೀವು ಪಾತ್ರವನ್ನು ಜೀವಿಸ್ತಾ ಇದ್ರಿ.
ಎಲ್ಲ ರಂಗಭೂಮಿಯಿಂದ ಬಂದಂತಹ ಕೊಡುಗೆ.
ಹೌದು
ಏಕೆಂತಂದ್ರೆ ರಂಗಭೂಮಿಯಲ್ಲಿ ಯಾರು ಎಷ್ಟು ತಾಲೀಮ್ ಮಾಡ್ತಾರೋ ಅಷ್ಟು ತಮ್ಮ ಜೀವನವನ್ನ ರೂಪಿಸ್ಕೊಳ್ತಾ ಹೋಗ್ತಾರೆ ನನ್ನ ದೃಷ್ಟಿ ಒಳಗೆ. ಜೊತೆಗೆ ನಮಗೆ ಒಬ್ಬ ಯಾವನೇ ಎಷ್ಟೆತ್ತರಕ್ಕೆ ಬೆಳೆದ್ರು ಅಹಂಕಾರ ಪಡಬಾರ್ದು ಅನ್ನೋದನ್ನ ನಾವು ಕಲ್ತಿದ್ದು ಒಬ್ಬ ಡಾಕ್ಟರ್ ರಾಜ್ಕುಮಾರ್ ಅವರಿಂದ.
ಹೌದು ಹೌದು ಹೌದು,
ಯಾಕೆಂದ್ರೆ ಅಣ್ಣವರು ಎಂಥ ಮೇರು ಪರ್ವತ ಆಗಿದ್ರು ಸಹಿತ ನಾನೇನು ಇಲ್ಲ, ನನ್ನದೇನು ಇಲ್ಲ ಅನ್ನೋ ಭಾವ ಹೊಂದಿದ್ರಿಂದಲೇ ಅವರು ಎಲ್ಲರ ಹೃದಯ ಸಿಂಹಾಸನದಲ್ಲಿ ಜಾಗನ ಮಾಡ್ಕೊಂಡಿದ್ದು, ಕೂತಿದ್ದು, ಆರಾಧ ದೈವ ಆಗಿದ್ದು.
ನಿಜ ನಿಜ,
ಹಂಗೆ ಅಹಂಕಾರ ಪಡಬಾರ್ದು ಅಂತ ಹೇಳ್ಕೊಟ್ಟವರು ನಮ್ಗೆ ಅನೇಕರಿದ್ರೆ.
ಹೌದು,
ಯಾರು ಯಾವುದೇ ಒಳ್ಳೇದನ್ನು ಹೇಳಿದ್ರು ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡ್ರೆ ನಾವು ಒಳ್ಳೆಯ ಜಾಗಕ್ಕೆ ಹೋಗ್ತೀವಿ ಅನ್ನೋದಕ್ಕೆ ಇವೆಲ್ಲ ಉದಾಹರಣೆಗಳು.
ಹೌದು.
ಮುಂದಿನ ಯುವ ಜನತೆಗೆ, ಕಲಾವಿದರಿಗೆ ಒಂದು ಪಾಠವಾಗಲಿ ಅನ್ನೋದೇ ನನ್ನ ಅಭಿಪ್ರಾಯ, ಆಸೆ ಕೂಡ ಅಷ್ಟೇ.
ಎಸ್ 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 ಧನ್ಯವಾದ ದೊಡ್ಡಣ್ಣವರು TV9 ಜೊತೆ ಮಾತನಾಡಿದ್ದಕ್ಕೆ.